ಈ ಅವಕಾಶವನ್ನ ನಾವು ಬಳಸ್ಕೋಬೇಕು. ಬುದ್ಧನ ಮೂರ್ತಿಯನ್ನ ಕೂಡಿಸ್ಲಿಕ್ಕೆ ಬುದ್ಧ ವಿಹಾರವನ್ನ ನಿರ್ಮಾಣ ಮಾಡಿ ಅಲ್ಲಿ ಕೂಡಿಸಿ ಬುದ್ಧನ ಸಾನ್ನಿಧ್ಯದಲ್ಲಿ ಬಂದು ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ಇಲ್ಲಿ ಒಂದು ಸ್ಥಳ ಯಾವ ತರದಿಂದ ನಿರ್ಮಾಣ ಆಗ್ಬೇಕಂದ್ರೆ ಬೇರೆ ತಾಲೂಕದವರು ಅಥಣಿಗೆ ಹೋಗಿ ನೋಡ್ಕೊಂಡು ಬರ್ರಿ, ಅದು ಆ ತರ ಆಗ್ಬೇಕು. ಇಲ್ಲಿ ಅನೇಕ ಪುರಸಭೆಯ ಸದಸ್ಯರಿದ್ದಾರೆ, ಪುರಸಭೆಯ ಹಿರಿಯ ಅಧಿಕಾರಿಗಳಿದ್ದಾರೆ. ನಾನು ನಿಮಗೆ ಇವತ್ತು ಇಷ್ಟೇ ಹೇಳ್ತೀನಿ, ಈ ವರ್ಷ ಮತ್ತು ಮುಂದಿನ ವರ್ಷಕ್ಕೆ ಇದಕ್ಕೋಸ್ಕರನೇ ಕೆಲವೊಂದು ಹಣವನ್ನ ತೆಗೆದಿರಿಸಿ ಆ ಒಂದು ಬುದ್ಧ ವಿಹಾರವನ್ನ ನಿರ್ಮಾಣ ಮಾಡಲಿಕ್ಕೆ ಪುರಸಭೆಯಲ್ಲಿ ಮತ್ತು ವಿಶೇಷವಾಗಿರ್ತಕ್ಕಂಥ ಸಹಾಯಧನವನ್ನ ಸರ್ಕಾರದಿಂದ ತಂದು ಕೊಡುವಂತ ಕೆಲಸವನ್ನ ನಾನು ಮಾಡ್ತೀನಿ. ಆ ಬುದ್ಧ ವಿಹಾರವನ್ನ ನಿರ್ಮಾಣ ಮಾಡಿ ಮೊನ್ನೆ ನಮ್ಮ ಸಂಘಟಕರಿಗೆ ನನ್ನ ಹತ್ರ ಬಂದಾಗ ಹೇಳಿದೆ, ಖರ್ಗೆ ಅವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬುದ್ಧ ವಿಹಾರ ಗುಲ್ಬರ್ಗದಾಗ ಕಟ್ಸಿದಾರಲ್ಲ, ಅವರನ್ನು ತಂದು ಈ ಬಟಾ ಬೈಲದೊಳಗೆ ತಂದು ಮೂರ್ತಿ ಅನಾವರಣ ಮಾಡೋದು ಸರಿಯಲ್ಲ. ಬುದ್ಧ ವಿಹಾರವನ್ನ ನಿರ್ಮಾಣ ಮಾಡಿ ಅಲ್ಲಿ ಬುದ್ಧನ ಪ್ರತಿಮೆಯನ್ನ ನನ್ನ ಸ್ವಂತ ಖರ್ಚಿನಿಂದ ತಂದು ಅದನ್ನ ಪ್ರತಿಷ್ಠಾಪನೆಯನ್ನ ಮಾಡಿದ ಮೇಲೆ ಅವರೆಲ್ಲರನ್ನ ಕರೆಸಿ ಅದರ ಉದ್ಘಾಟನೆಯನ್ನು ಮಾಡೋಣ ಅಂತ. ನಾನು ನನ್ನ ಸ್ವಂತ ಖರ್ಚಿನಿಂದ ನಾನು ಬುದ್ಧನ ಪ್ರತಿಮೆಯನ್ನ ಒಂದು ಕಡೆ ನಾನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇನೆ. ಅದು ಎಲ್ಲಿ ಮಾಡಿದ್ರೆ ಸೂಕ್ತ ಅಂತ ನೀವು ಹೇಳಬೇಕು, ಅಲ್ಲಿ ಮಾಡಿಸ್ಲಿಕ್ಕೆ ನಾನು ಹಾಕ್ತೀನಿ. ಅದನ್ನು ತಂದು ಕೊಡುವಂತ ಕೆಲಸ ಮಾಡಿದ್ರು ಪುರಸಭೆಯ ಎಲ್ಲ ಸದಸ್ಯರು ಮತ್ತು ಮುಖ್ಯಾಧಿಕಾರಿಗಳು. ನೀವು ಆರಂಭ ಮಾಡಿ ನಿಮ್ಮ ಹಣದಲ್ಲಿ. ನಾನು ಸರ್ಕಾರದಿಂದ ಸಂಬಂಧಪಟ್ಟಂತ ಸಚಿವರಿಗೆ ನಮ್ಮ ಬುದ್ಧ ವಿಹಾರ ನಿರ್ಮಾಣಕ್ಕಾಗಿ ವಿಶೇಷ ಅನುದಾನವನ್ನ ಕೊಡಬೇಕು ಅಂತ ಹೇಳಿ ನಾನು ಹಠ ಮಾಡಿ ಅದನ್ನು ತಂದು ಕೊಡುವಂತ ಕೆಲಸವನ್ನು ಕೂಡ ನಾನು ಮಾಡ್ತೀನಿ.